ವಿಶ್ವ ವೈದ್ಯರ ದಿನಾಚರಣೆ ಅಂಗವಾಗಿ ಮದ್ದೂರು ತಾಲೂಕು ಭಾರತೀನಗರದ ಕೇಂಬ್ರಿಡ್ಜ್ ಶಾಲೆ ವಿದ್ಯಾರ್ಥಿಗಳು ಮಂಗಳವಾರ ಬೆಳಗ್ಗೆ 11 ಗಂಟೆಯಲ್ಲಿ ಪ್ರಾಥಮಿಕ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳನ್ನು ಭೇಟಿ ಮಾಡಿ ಅಭಿನಂದಿಸಿದರು. ಶಾಲೆ ಸಂಸ್ಥಾಪಕ ಅಧ್ಯಕ್ಷ ಎಟಿ ಬಲ್ಲೇಗೌಡ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ತಮ್ಮ ಜೀವ ಪಣಕ್ಕಿಟ್ಟು ರೋಗಿಗಳನ್ನು ಉಳಿಸುವಲ್ಲಿ ವೈದ್ಯರು ಹೋರಾಟ ನಡೆಸಿದ್ದಾರೆ. ವೈದ್ಯರಿಗೆ ಎಷ್ಟು ಬಾರಿ ಕೃತಜ್ಞತೆ ಸಲ್ಲಿಸಿದರೂ ಸಾಲದು. ಹಾಗಾಗಿ ವಿಶ್ವ ವೈದ್ಯರ ದಿನಾಚರಣೆ ಅಂಗವಾಗಿ ಅಭಿನಂದಿಸಲಾಗಿದೆ ಎಂದರು. ಇನ್ನು ಈ ವೇಳೆ ವಿದ್ಯಾರ್ಥಿಗಳು ವೈದ್ಯರಿಗೆ ಸಿಹಿ ವಿತರಿಸಿದರು. ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ doctor Jagadish, doctor Arjun, doctor Soumya, doctor Ramya, doctor Madhura, doctor Ravish ಸೇರಿದಂತೆ ಹಲವರಿಗೆ ಹೂಗುಚ್ಛ ಮತ್ತು ಅಭಿನಂದನಾ ಪತ್ರ ನೀಡಿ ಗೌರವಿಸಿದರು. ಕೇಂಬ್ರಿಡ್ಜ್ ಶಾಲೆ ಟ್ರಸ್ಟಿ ನಾಗರತ್ನ ಬಲ್ಲೇಗೌಡ, ಮುಖ್ಯ ಶಿಕ್ಷಕಿ ಆಯಾಶಾ, ಶಿಕ್ಷಕರಾದ ನವೀನ್, ಗೌರಮ್ಮ, ವಿಶ್ವ, ತಾರಾ, ಕರುಣಾಮೂರ್ತಿ, ನಟರಾಜು, ನಿರ್ಮಲಾ, ಲೀಲಾವತಿ, ದಿವ್ಯಾ, ಮಂಜುನಾಥ್, ಗೌತಮಿ, ನೇತ್ರಾವತಿ, ವಿಶಾಲಾಕ್ಷಿ, ಆಶಾ, ದಿವ್ಯಾ, ದಿನೇಶ್, ರಾಣಿ, ಸಿದ್ದರಾಮು ಇದ್ದರು.
ವಿಶ್ವ ಡಾಕ್ಟರ್ಸ್ ಡೇ ಏನು ಈ ಸಮಾಜಕ್ಕೆ, ಜಗತ್ತಿಗೆ, ವಿಶ್ವದ ಎಲ್ಲ ವೈದ್ಯರುಗಳು ಕೂಡ ರೋಗಿಗಳ ಒಂದು ಉಳಿವಿಗಾಗಿ, ಒಳ್ಳೆಯ ಆರೋಗ್ಯವನ್ನು ಕಾಪಾಡುವ ದೃಷ್ಟಿಯಿಂದ ಏನು ಈ ಒಂದು ಸೇವೆ, ಅವಿರತವಾದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರ ಸೇವೆಯನ್ನು ಮನಗಂಡು ಅವರಿಗೆ ಈ ಡಾಕ್ಟರ್ಸ್ ಡೇ ದಿನ ಅಭಿನಂದನೆ ಸಲ್ಲಿಸಲಿಕ್ಕೆ ನಮ್ಮ ಶಾಲಾ ಮಕ್ಕಳ, ಪುಟಾಣಿ ಮಕ್ಕಳನ್ನು ಮತ್ತು ನಮ್ಮ ಶಿಕ್ಷಕರಿಂದ, ನಮ್ಮ ಮುಖ್ಯ ಶಿಕ್ಷಕರು ಎಲ್ಲರೂ ಕೂಡ ಈ ಒಂದು ಅಭಿನಂದನೆ ಕಾರ್ಯಕ್ರಮಕ್ಕೆ ಬಂದು ಅವರಿಗೆ, ಡಾಕ್ಟರ್ಸ್ಗಳಿಗೆ ಅಭಿನಂದನೆ.